ನಿನ್ನೆ ಪಾಟೀಲ್, ನಿನ್ನೆ ಅಂತೂ ಒಂದು ಸಖತ್ತಿತ್ತು ಪಂದ್ಯ ನಿನ್ನೆ ನಡೆದಿರುವಂಥದ್ದು.
ಹೌದೌದು, ವರ್ಲ್ಡ್ ಕಪ್ಪಲ್ಲಿ the ರೋಚಕವಾದಂಥ ಪಂದ್ಯವನ್ನು ನಿನ್ನೆ
ಆಲ್ಮೋಸ್ಟ್ ಆಲ್ ಹೌದು, ಆಲ್ಮೋಸ್ಟ್ ಆಲ್
ಅಂದರೆ
ನೋಡಿದ್ವಿ.
ಇಂಗ್ಲೆ ಇಂಗ್ಲೆಂಡ್ ಕಡೆ ಆಗತ್ತೆ ಅಂತ ಅನ್ಕೊಂಡಿದ್ವಿ.
ಹೌದೌದು.
ಬಟ್ ಅಲ್ಲಿ ಟರ್ನಿಂಗ್ ಪಾಯಿಂಟ್ ಆಗಿದ್ದು ಮಾರ್ಕ್ರಾಮ್ ಹಿಡಿದಿರುವಂಥ ಕ್ಯಾಚು.
ಹೌದು ಸರ್, ಹ್ಯಾರಿ ಬ್ರೂಕ್ಸ್ದು, ಹ್ಯಾರಿ ಬ್ರೂಕ್ಸ್
ಸೊ ಹ್ಮ್ ಸೊ ಅಲ್ಲಿಂದ ಕಂಪ್ಲೀಟ್ ಆಗಿ ಚೇಂಜ್ ಆಯಿತು. ಸೊ ಸೌತ್ ಆಫ್ರಿಕಾಗೆ ಒಂದು ಒಳ್ಳೆಯ ಅವಕಾಶ.
ನೋಡಿ, ಈ- ಈ ಒಂದು ವಿಶ್ವಕಪ್ನಲ್ಲಿ ನನಗೆ ಎರಡು ಪಂದ್ಯ ನೆನಪಿದೆ. ಒಂದು ಭಾರತ ಮತ್ತು ಪಾಕಿಸ್ತಾನ, ಅದನ್ನಂತೂ ಮರೆಯೋಕ್ಕಾಗಲ್ಲ. ಅಷ್ಟು ಸ್ಕೋರ್ನ ಡಿಪೆಂಡ್ ಮಾಡಿ ನಾವು ವಿನ್ ಆಗಿದ್ದು. ಎರಡನೇ ತುಂಬ ಇಂಟ್ರೆಸ್ಟಿಂಗ್ ಬಂದಿದ್ದು ನಿನ್ನೆ ನಿನ್ನೆ ಒಂದು ಮ್ಯಾಚು.
ಇಂಗ್ಲೆಂಡು ಸೌತ್ ಆಫ್ರಿಕಾ.
ಏನು ಗೊತ್ತಾ, ಅದು ಹೇಗಿತ್ತು ಅಂದರೆ ಅವ್ರ ಕಡೆಗೆ ಒಂದ್ಸರಿ ಬರುತ್ತೆ ಮ್ಯಾಚ್, ನಮ್ಮ ಕಡೆ ಒಂದ್ಸರಿ ಬರುತ್ತೆ. ಸಾರಿ, ಸೌತ್ ಆಫ್ರಿಕಾ ಒಂದು ಕಡೆ, ಈ ಕಡೆ ಇಂಗ್ಲೆಂಡ್ ಒಂದ್ಸರಿ, ಸೌತ್ ಆಫ್ರಿಕಾ ಇಂಗ್ಲೆಂಡು, ಈ ಥರ ಆಗ್ತಾನೆ ಹೋಯ್ತು. ಕೊನೆ ಕ್ಷಣದಲ್ಲೂ ಕೂಡ ನಾನು ಇಂಗ್ಲೆಂಡೇ ಹೊಡೆಯುತ್ತೆ ಅನ್ಕೊಂಡಿದ್ದೆ. ಕೇವಲ ಹನ್ನೆರಡು ಬಾಲ್ ಹತ್ತೊಂಬತ್ತು ರನ್ನು.
ಹೌದು ಹೌದು,
ಹ್ಯಾರಿ ಬ್ರೂಕ್ಸ್ ನೀವು ಸ್ಟ್ರೈಕ್ನಲ್ಲಿದ್ದಾರೆ, ಈಚೆ ಕಡೆ ಸ್ಯಾಮ್ ಕರನ್ ಇದ್ದಾಗ ಯಾರಿಗೆ ತಾನೇ ಅನ್ಸಲ್ಲ ಈಸಿಯಾಗಿ ಹೊಡಿತಾರೆ ಅನ್ಕೊಂಡಿದ್ದೆ.
ಲಿವಿಂಗ್ ಸ್ಟೋನ್ ಫುಲ್ ಟಾಸ್ಗೆ ಔಟ್ ಆಗ್ಬಿಟ್ರು.
ಒಂದು ಆ ಹ್ಯಾರಿ ಬ್ರೂಕ್ ಅವರ ಅದ್ಭುತವಾದಂಥ ಕ್ಯಾಚ್, ಯಾವ್ದು ಕ್ಯಾಚ್ ನೆನಪು ಬಂತು ಗೊತ್ತಾ? ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕಪಿಲ್ ದೇವ್ ಅವರು ಆ ಒಂದು ಕ್ಯಾಚನ್ನು ಹಿಡಿತಾರೆ ನೋಡಿ, ಅಂಥದ್ದೇ ಸೇಮ್ ಕ್ಯಾಚ್ ಇದು.
ಹ್ಮ್ ಹ್ಮ್ ಹ್ಮ್
ಅವರು ಡೈ ಹೊಡೆದಿರಲಿಲ್ಲ, ಇವರು ಡೈ ಹೊಡೆದ್ರು ಅಷ್ಟೇ. ಬಟ್ ಆ ಸೇಮ್ ಕ್ಯಾಚು ಅದೇ ರೀತಿಯಾದಂಥ ರನ್ ರನ್ನಪ್ ಇತ್ತು, ಸೇಮ್ ಕ್ಯಾಚನ್ನ ಹಿಡಿದ್ರು. ಅಲ್ಲಿ ಮ್ಯಾಚ್ ಟರ್ನ್ ಆಗಿಬಿಡ್ತು, ಇದು ಪೂರ್ತಿ ಮ್ಯಾಚ್ ಟರ್ನ್ ಆಯಿತು.
ಅದೇ
ಬಟ್ ಅದಕ್ಕಿಂತ ಮುಂಚೆ ಆರಂಭದಲ್ಲಿ ಎಲ್ಲರೂ ಕೂಡ ವಿಕೆಟ್ಸ್ಗಳ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಯ್ತು. ಇಲ್ಲಿ ಇವರು ಕೂಡ ಏನು ಚೆನ್ನಾಗಿ ಆಡಿಲ್ಲ.
ಹ್ಮ್
ಸಾಲ್ಟ್ ಆಗಿರ್ಬೋದು, ಬಟ್ಲರ್ ಆಗಿರ್ಬೋದು, ಬ್ಯಾಸ್ಟ್ರೋ ಆಗಿರ್ಬೋದು, ಮೊಯಿನ್ ಅಲಿ ಆಗಿರ್ಬೋದು, ನಾಲ್ಕು ವಿಕೆಟ್ ಹೋಯ್ತು.
ಹೌದು,
ಹತ್ತು ಓವರಲ್ಲಿ ರನ್ನೇ ಬಂದಿಲ್ಲ. ನಾನು ಅನ್ಕೊಂಡೆ ಒಂದು side match, but Harry Brook ಮತ್ತು ಲಿವಿಂಗ್ ಸ್ಟೋನು ಅಲ್ಲಿ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಮಾಡಿದ್ರು. ಮತ್ತೆ ವಾಪಸ್ ಕಮ್ ಬ್ಯಾಕ್ ಆಯಿತು. ಲಿವಿಂಗ್ ಸ್ಟೋನ್ ಔಟ್ ಆದರೂ ಮತ್ತೆ ಹೋಯ್ತು. ಮತ್ತೆ ಕೊನೆಯಲ್ಲಿ ಒಂದು ಎರಡು ಬೌಂಡ್ರಿ ಬಂತು, ಮತ್ತೆ ಇಂಗ್ಲೆಂಡ್ ಕಡೆಗೆ ಮ್ಯಾಚ್ ಬಂತು. ಕೊನೆ ಓವರ್ನಲ್ಲಿ ಕೂಡ ಇತ್ತು, ಬಟ್ ಒಳ್ಳೆ ಬಾಲಿಂಗ್ ಅವ್ರು ಮಾಡಿದರು.
ಬೌಲಿಂಗ್ ಅಂತೂ ಚೆನ್ನಾಗಿತ್ತು.
ಕೊನೆ ಎರಡು ಬಾಲ್,
ಜೊತೆಗೆ ಗೆಲ್ಲೋದಕ್ಕೆ ಪ್ರಮುಖ ಕಾರಣ ಫೀಲ್ಡಿಂಗ್ ಅವ್ರ ಕಡೆಯಿಂದ. ನಿನ್ನೆ ಅದ್ಭುತವಾಗಿರುವಂಥ ಪ್ರದರ್ಶನ ಆಯಿತು ಫೀಲ್ಡಿಂಗ್ ಕಡೆಯಿಂದ.
ಏ ಎಂಥ ಫೀಲ್ಡಿಂಗ್! ಹೌದೌದು, ಒಂದು ವರ್ಸ್ಟ್ ವರ್ಸ್ಟ್ ಬೌಂಡ್ರಿ ಬಿಟ್ರು ಅಂತ ಅನ್ಸಲ್ಲ ಇವರು.
ಹೌದು,
ಒಂದು ಮಿಸ್ಫೀಲ್ಡ್ ಆಯ್ತಪ್ಪ
ಟಾರ್ಜ್
ಫೀಲ್ಡಿಂಗ್ಗೆ
ಇದನ್ನ ಬಿಟ್ರು ಅಂತ ಅನಿಸ್ಲಿಲ್ಲ.
ಇನ್ನೊಂದು ಸರ್, ಅವರಲ್ಲಿ ಒಂದು ಲ
ಹೆಸರುವಾಸಿ
ಸಾಲ್ಟ್ ಅವ್ರ ಕ್ಯಾಚ್ ಹೇಗಿತ್ತು, ಸಖತ್ತಾಗಿ ಹಿಡಿದ್ರು ಕ್ಯಾಚ್ ಮಾತ್ರ.
ಲನ್ ಲೀಕ್ ಮಾಡಿದ್ದು ಟಾರ್ಜ್ಮನ್ ಅಂತ ಅನ್ಕೊಂತೀನಿ ಸರ್. ಯಾಕೆ ಹದಿನಾ ಹದಿನೇಳನೇ ಓವರ್ ಮಾಡ್ತಾರೆ ಅವರು, ಹದಿನೇಳು ಅಲ್ಲ ಸಾರಿ ಹದಿನಾರನೇ ಓವರ್ ಮಾಡ್ತಾರೆ.
ಹೌದೌದು,
ಲಿವಿಂಗ್ ಸ್ಟೋನ್ ಮಾಡು
ಸೊ ಇಪ್ಪತ್ತೊಂದು ರನ್ ಏನೋ ಕೊಟ್ಬಿಡ್ತಾರೆ. ಸೊ ಆವಾಗ ಸೊ ಕಂಪ್ಲೀಟ್ಲಿ ಇಂಗ್ಲೆಂಡ್ ಈಸಿಯಾಗಿ ಗೆಲ್ತದೆ ಅನ್ನೋ ಒಂದು ಟೈಮಲ್ಲಿ
ರನ್ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಪ್ರತಿಯೊಂದು ಬಾಲ್ನು ಬ್ಯಾಟ್ ಹಾಕಿ ಬ್ಯಾಟ್ ಮೇಲೆ ಬಿದ್ದಿದೆ.
ಫುಲ್ ಟಾಸ್ ಫುಲ್ ಟಾಸ್ ಹೌದು ಸರ್,
ಫುಲ್ ಟಾಸ್ಗೆ
ಬರೀ ಫುಲ್ ಟಾಸ್ ಬಾಲ್ ಹಾಕಿದ್ದಾರೆ,
ಫುಲ್ ಟಾಸ್ ಇವರು ಸೇಮ್
ಹೋಗಿರುವಂಥದ್ದು.
ಒಂದಾದ್ರೂ ಬಾಲು ಕೆಳಗಡೆ ಒಂದೂ ಇಲ್ಲ, ಬರೀ full toss full toss full toss.
same.
ಅವರಿಗೆ ಯಾಕೆ ಕೊಟ್ಟರು ಅಂತಂದ್ರೆ ಎರಡು ಓವರಲ್ಲಿ ಆರೇ ರನ್ ಏನು ಕೊಟ್ಟಿದ್ರು ಅವರು.
ಚೆನ್ನಾಗಿ ಕೊಟ್ಟಿದ್ರು.
ಹೌದು ಹೌದು ಹೌದು
ಹೌದು ಹೌದು ಹೌದು.
ಸೊ ಹಂಗಾಗಿ ಇನ್ನೊಂದು ಹತ್ತು ರನ್ ಹೋದ್ರೂ ಪರವಾಗಿಲ್ಲ ಅಂತೇಳಿ ಕೊಟ್ಟಿದ್ರು.
ಇಪ್ಪತ್ತೊಂದು ರನ್ ಹೊಡ್ಕೊಟ್ಟು ಹೊಡೆಸ್ಕೊಂಡ್ಬಿಟ್ರು.
ಆ್ಯಕ್ಚುಲಿ ಅಲ್ಲಿ
ಹಾಗಾಗಿ ಔಟ್ ಆಗ್ಬಿಟ್ರು.
ಇನ್ನೊಂದೇನಂತ
ಟರ್ನ್ ಆಗಿತ್ತು ಮ್ಯಾಚ್ ಪೂರ್ತಿ,
ಹೌದು ಹೌದು, ಅಲ್ಲೇ ಅಲ್ಲೇ ಹೋಗಿತ್ತು ಮ್ಯಾಚ್,
ಇಂಗ್ಲೆಂಡ್ ಕಡೆ ಹೋಗಿತ್ತು
ಇಂಗ್ಲೆಂಡ್ ಕಡೆ ಬಂದಿತ್ತು
ಹೋಗಿರೋದಲ್ಲೇ.
ಸರ್.
ಮ್ಯಾಚ್ ಹೋಗಿತ್ತು ಪೂರ್ತಿ. ಬಟ್
ಆದ್ರೂ ಒಳ್ಳೆ ಅವಕಾಶ ಇತ್ತು, ಫುಲ್ ಟಾಸ್ ಬಾಲ್ಗೆ ಔಟ್ ಆಗ್ಬಿಟ್ರಲ್ಲ ಇವರು ಲಿವಿಂಗ್
ರಬ ಸೊ
ಹೌದೌದೌದು.
ಸ್ಟೋನ್.
ಡೆತ್ ಓವರಲ್ಲಿ ರಬಾಡ ಒಂದು ಒಳ್ಳೆ ಜಾದು ಮಾಡಿ ಮ್ಯಾಚ್ನ ಗೆಲ್ಸ್ಕೊಟ್ರು ಸೌತ್ ಸೌತ್ ಆಫ್ರಿಕಾ ಟೀಮ್ಗೆ.
ಹ್ಮ್ ರಬಾಡ ಕಮ್ ಬ್ಯಾಕ್, ಮತ್ತೆ ನೋಕಿಯಾ ಕಡೆಯಿಂದ ಒಳ್ಳೆ ಕಮ್ ಬ್ಯಾಕ್ ಇತ್ತು.
ಹಾಂ, ಆಂಡ್ರೆಸ್ ನೋರ್ಕಿಯಾನು ತುಂಬ ಚೆನ್ನಾಗಿ ಹಾಕಿದ್ರು.
ಅವರಿಬ್ಬರೂ ಒಂಥರ ಹಿಂಗೆ.
ಆ್ಯಕ್ಚುಲಿ ಅವ್ರು ಇಬ್ಬರೇ ಗೆಲ್ಸಿದ್ದು ಇರಲ್ಲ ಅಂದ್ರೆ ಪೂರ್ತಿ ನಾನು ಅನ್ಕೊಂಡೆ
ಹೌದು,
ಸೊ ನಾವು ನಿನ್ನೆ ನಾವು ನಿನ್ನೆ
ಇಂಗ್ಲೆಂಡೇ ಗೆತ್ತು ಅಂತ.
ಬಟ್ ಈಗ ಹೆಂಗಿದೆ ನೋಡಿ ಆ ಪಾಯಿಂಟ್ಸ್ ಟೇಬಲ್.
ಮಾತಾಡಿದ್ವಿ
ಈಗ ಏನು ಅಂದಮೇಲೆ ಎಲ್ಲ ಎಲ್ಲ ಟೀಮ್ಗಳಿಗೂ ಅವಕಾಶ ಇದೆ ಇವಾಗ,
ಏ ಏ ಸಖತ್ ಥ್ರಿಲ್ಲಿಂಗ್ ಇದೆ. ಹೌದೌದೌದು, ಮೂರು
ಸೊ ನಿನ್ನೆ
ಯಾರು ಬೇಕಾದರೂ ಒಳಗೆ ಹೋಗ್ಬೋದು.
ಮೂರು ತಂಡಕ್ಕೆ ಅವಕಾಶ ಇದೆ. ಒಂದು ಸೌತ್ ಆಫ್ರಿಕಾ, ಒಂದು ವೆಸ್ಟ್ ಇಂಡೀಸು, ಇನ್ನೊಂದು ಇಂಗ್ಲೆಂಡು.
ಯು ಎಸ್ ಎ ಹೊರಗೆ ಹೋಯ್ತು, ಒಂದು ಇಂಗ್ಲೆಂಡು.
ಈಗ ನೋಡಿ, ಸೌತ್ ಆಫ್ರಿಕಾ ಎರಡು ಮ್ಯಾಚ್
ಅಮೆರಿಕಾಗೂ ಕೂಡ ಇದೆ.
ಏ ಇಲ್ಲ
ಹೈಯೆಸ್ಟ್
ಇಲ್ಲ, ಅಮೇರಿ
ಸರ್,
ಗೆದ್ರೆ ಅಲ್ಲ, ಸೋತ್ರೆ
ಇಲ್ಲ ಅಮೇರಿ
ಏ ಸೋತಿದೆ ಅಲ್ಲ, ಎರಡು ಸೋತಿದೆ.
ಹೇಳ್ತಾ ಇದ್ದೀನಿ. ಈಗ ವೆಸ್ಟ್ ಇಂಡೀಸ್ ಸೋತ್ರೆ, ಇಂಗ್ಲೆಂಡ್ ಸೋತ್ರೆ, ಅಮೆರಿಕಾ ಗೆದ್ರೆ ಬಿಗ್ ಮಾರ್ಜಿನ್ ಅವ್ರಿಗೂ ಹೋಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಎರಡೇ ಪಾಯಿಂಟ್ ಇರೋದು ಈಗ ಎರಡು ತಂಡ.
ನೀವು ಹೇಳೋದಾಗಲ್ಲ, ನೀವು ನೀವು ಹೇಳೋದಾಗಲ್ಲ.
ವಾ ಹಂಗೆ ಅದು ಆಗಲ್ಲ ಬಿಡಿ.
ಯಾಕೆಂದರೆ ಅವರು
ಒಂದು ಏನು ಗೊತ್ತಾ, ಈಗ ಸೌತ್ ಆಫ್ರಿಕಾ ಖಂಡಿತವಾಗ್ಲೂ ಹೋಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಸೆಮಿಫೈನಲ್ಗೆ. ಎರಡು ಗೆದ್ರಿಗೆ ಅವರು. ಈಗ ಇಂಗ್ಲೆಂಡು ಮತ್ತು ವೆಸ್ಟ್ ಇಂಡೀಸ್ ನಡುವೆ ಒಂದು ಬಿಗ್ ಫೈಟ್ ಇದೆ. ಒಂದು ಲೆಕ್ಕಾಚಾರದಲ್ಲಿ ಈಗ ಸೌತ್ ಆಫ್ರಿಕಾ ಜೊತೆಗೆ ವೆಸ್ಟ್ ಇಂಡೀಸ್ ಇದೆ. ವೆಸ್ಟ್ ಇಂಡೀಸ್ ಏನಾದರೂ ಸೋತ್ರೆ ಹೊರಗಡೆ ಪಕ್ಕ.
ಹೌದು, ಹಂಗಿದೆ.
ಬಟ್ ಇಲ್ಲಿ ಒಂದು ಲೆಕ್ಕಾಚಾರ ಏನು ಗೊತ್ತಾ, ಇಂಗ್ಲೆಂಡ್ ಕೂಡ ಸೋತ್ ಬಿಟ್ರೆ ಅವ್ರದ್ದು ರನ್ ರೇಟು ವೆಸ್ಟ್ ಇಂಡೀಸ್ ಅವ್ರಿಗಿಂತ ಕಡಿಮೆ ಇದೆ. ಇಲ್ಲಿ ವೆಸ್ಟ್ ಇಂಡೀಸ್ ಹೋಗುತ್ತೆ ಒಂದೇ ಮ್ಯಾಚ್ ಗೆದ್ರು ಕೂಡ.
ಹೌದು, ಹ್ಞೂ, ಹಂಗಿರೋದು
ಬಟ್ ಮೂರು ಜನರಿಗೂ ನೀವು ಹೇಳ್ದಂಗೆ ಅಮೆರಿಕಕ್ಕೂ ಚಾನ್ಸ್ ಇದೆ, ಅವರು ಗೆದ್ರೆ ಸೋತ್ಬಿಟ್ರೆ ಇಲ್ಲ.
ಚಾನ್ಸ್ ಇದೆ. ಅದಕ್ಕೆ ಈಗ ಎರಡು ಟೀಮ್ ಸೋತು ಅಂತಂದರೆ, ಇಂಗ್ಲೆಂಡ್ ವೆಸ್ಟ್ ಇಂಡೀಸ್ ಎರಡು ಸೋಲ್ತು ಅಂದರೆ ಇವರು ಬಿಗ್ ಮಾರ್ಜಿಂದ ಗೆಲ್ಬೇಕಾಗತ್ತೆ.
ಬಟ್ ಏನು ಗೊತ್ತಾ, ಮೈನಸ್ ತುಂಬಾ ಮೈನಸ್ ಅಲ್ಲಿ ಇದ್ದಾರೆ, ತುಂಬಾ ಮೈನಸ್ ಅಲ್ಲಿ ಇದ್ದಾರೆ ಅಮೆರಿಕ.
ಹೌದು ಹೌದು, ಅದು ಕಷ್ಟ.
ಒಂದು ನನಗನ್ಸಿದ ಮಟ್ಟಿಗೆ ವೆಸ್ಟ್ ಇಂಡೀಸು
ಬಟ್ ಇಲ್ಲಿ ನೋಡಿ ಹೆಂಗಿದೆ ಈಗ, ಇಂಗ್ಲೆಂಡ್ ಹೊರಗಡೆ ಬೀಳುತ್ತೆ, ಇಲ್ಲ ಅಂತಂದ್ರೆ ಇವರು ವೆಸ್ಟ್ ಇಂಡೀಸ್ ಹೊರಗಡೆ ಬೀಳುತ್ತೆ.
ವೆಸ್ಟ್ ಇಂಡೀಸ್ ಬೀಳುತ್ತೆ, ಎರಡರಲ್ಲಿ ಒಂದು ಹೊರಗಡೆ ಬೀಳುತ್ತೆ. ಬಟ್ ವೆಸ್ಟ್ ಇಂಡೀಸ್ ನನಗನ್ಸಿದ ಮಟ್ಟಿಗೆ ಗೆಲ್ಲುತ್ತೆ ಅಂತ ಅನ್ಕೋತೀನಿ.
ವೆಸ್ಟ್, ಯಾಕೆಂದರೆ ಹೋಮ್ ಗ್ರೌಂಡು ಇದು
ಸೌತ್ ಆಫ್ರಿಕಾ ಸೋಲ್ತಂತನಾ?
ಹಾಂ, ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಇದೆ.
ಹೋಮ್ ಗ್ರೌಂಡ್ ಅಲ್ವಾ, ಬಿಟ್ಕೊಡೋಕೆ ಚಾನ್ಸ್ ಇಲ್ಲ. ಯಾಕೆಂತಂದರೆ ಮರ್ಯಾದೆ ಪ್ರಶ್ನೆ ಅಂತ ನಾವು ಹೇಳ್ತಿರ್ತೀವಲ್ಲ. ಸೊ
ಬಟ್ ಈಗ ನಮ್ಮ ಇಂಡಿಯಾ ಹತ್ರ ಕಂಟಿನ್ಯೂ ಗೆದ್ಕೊಂಡು ಬರ್ತಾ ಇರೋದು ಸೌತ್ ಆಫ್ರಿಕಾ, ಸತತ ಆರನೇ ಗೆಲುವಾಗಿರೋದು.
ಹೌದೌದೌದು, ಅವರು ಚೋಕ್ ಜೋಕರ್ಸ್ ಅನ್ನುವಂಥ ಒಂದು ಹಣೆಪಟ್ಟಿ ಇದೆ.
ಸೊ ನಿನ್ನೆ ನಾವು ಮಾತಾಡಿದ್ವಿ ನಾವು ಸರ್ ಎಲ್ಲ ಬೌಲರ್
ನಾವು ನಿನ್ನೆ ಕೂಡ ಅದೇ
ಅದು ಈ ಸಲ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಅದನ್ನ ಬ್ರೇಕ್
ಬೌಲರ್ಗಳು ಬ್ಯಾ
ಅಲ್ಲ, ನಾವು ಅಲ್ಲ ಪ್ರತಿ ಸರಿ ಹೇಳ್ತೀವಿ ಅಲ್ಲ, ಪ್ರತಿ ಒಂದು ಭಾರತ ಏನಾದರೂ ವಿಶ್ವಕಪ್ ಗೆಲ್ಲಿಲ್ಲ ಅಂದ್ರೆ ಸೌತ್ ಆಫ್ರಿಕಾ ಗೆದ್ರೆ ನಮಗಂತೂ ಖುಷಿನೇ,
ಮಾಡಿ ಕಪ್ ಗೆದ್ಕೊಂಡು ಹೋಗ್ಲಿ ಅಂತೇಳಿ.
ನಮಗೂ ಖುಷಿ. ಹೌದು ಹೌದು,
ನೋ ಡೌಟ್ ಅದ್ರಲ್ಲಿ ನಾವು ಓಪನ್ ಆಗೇ ಹೇಳ್ತೀನಿ. ಬಟ್ ಭಾರತವೇ ಗೆಲ್ಲಿ ಅನ್ನುವಂಥದ್ದು ಮನಸ್ಸಲ್ಲಿದೆ.
ಫಸ್ಟ್ ಫಸ್ಟ್ ನಮಗೆ ಸರ್
ಗೆಲ್ಲಿಲ್ಲ ಅಂದ್ರೆ ಸೌತ್ ಆಫ್ರಿಕಾ ಗೆಲ್ಲಿ. ಯಾಕೆಂದ್ರೆ ಎ ಬಿ ಡಿ ಒಂದು ಸರಿ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರು, ಕೊನೆಯಲ್ಲಿ ಒಂದು ರನ್ ಬೇಕಾಗಿದೆ ವಿರಾಟ್ ಕೊಹ್ಲಿಗೆ ಸೆಂಚುರಿಗೆ, ಇನ್ನು ಒಂದು ಒಂದು ವಿಕೆಟ್ ಬೇಕಾಗಿದೆ ಸೌತ್ ಆಫ್ರಿಕಾಗೆ ವಿಶ್ವಕಪ್ ಗೆಲ್ಲೋದಕ್ಕೆ, ಯಾರನ್ನ ನೀವು ಗೆಲ್ಲಿಸ್ತೀರಿ ಅಂತ ಹೇಳಿ ಎ ಬಿ ಡಿ ಕೇಳಿದಾಗ, ಸೆಂಚುರಿಗಳು ಕೊಹ್ಲಿ ತುಂಬ ಮಾಡಿದ್ದಾರೆ, ಓಕೆ, ಒಂದ್ಸರಿ ನಮಗೆ ಬರೀ ಒಂದ್ಸರಿ ವಿಶ್ವಕಪ್ನ ಗೆಲ್ಲಬೇಕು. ಆ ಮಾತೇನಿದೆ ಅಲ್ಲ, ನನಗೆ ಈಗಲೂ ಕೂಡ ಕಿವಿಲಿ ಆ ತ ಆ ಮನಸ್ಸಲ್ಲಿ ಇರುತ್ತಲ್ಲ, ಎಷ್ಟು ಇಷ್ಟು ವರ್ಷ ಆದರೂ ನಾವು
ದೇಶಾಭಿಮಾನ ಸರ್.
ಯಾಕಂದರೆ ಅದು ಆರಂಭದಿಂದ ಟೀಮ್ ಚೆನ್ನಾಗಿರುತ್ತೆ, ಒಳ್ಳೆ ಪರ್ಫಾರ್ಮ್ ಇರುತ್ತೆ, ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡ್ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ.
ಗೆದ್ದಿಲ್ಲ ಗೆದ್ದಿಲ್ಲ ಅಂತ. ಪ್ರತಿ ವರ್ಷ ಪ್ರತಿ ವರ್ಷ ವಿಶ್ವಕಪ್ಗೆ ಅಂತ ಬಂದರೆ ತುಂಬ ಚೆನ್ನಾಗಿ
ಬಟ್ ಇಂಪಾರ್ಟೆಂಟ್ ಪಂದ್ಯದಲ್ಲೇ ಅವರು ಕೈ
ಸರ್ ಈ ವರ್ಷ
ಅದೇ
ಚೆಲ್ತಾರೆ.
ಎಲ್ಲೋ ಸಿಕ್ಸ್ ಸೆನ್ಸ್ ಅನಿಸುತ್ತೆ. ಯಾಕಂದರೆ ನಿನ್ನೆ ಬೌಲರ್ಗಳು ಬ್ಯಾಟರ್ಗಳು ಅವಳಿ ಬ್ಯಾಟರ್ಗಳ್ದು ಇಂಗ್ಲೆಂಡ್ ಟೀಮ್ ಅಂದರೆ ಬೌಲರ್ಗಳ್ದು ಸೌತ್ ಆಫ್ರಿಕಾ ಟೀಮ್. ಸೊ ನಿನ್ನೆ ನಿಜವಾದ ಬೌಲರ್ಸ್ಗಳು ಮ್ಯಾಚ್ ಗೆಲ್ಸ್ಕೊಟ್ರು. ಸೊ ನಮ್ಮ ಈ ಒಂದು ಈ ಒಂದು ವರ್ಲ್ಡ್ ಕಪ್ಪಲ್ಲಿ ವರ್ಲ್ಡ್ ಕಪ್ಪಲ್ಲಿ ನೋಡೋದಾದ್ರೆ ಬೌಲರ್ಗಳ್ದೇ ಒಂಥರ ವಿನ್ನಿಂಗ್ ಪರ್ಸೆಂಟೇಜ್ ಜಾಸ್ತಿ ಇದೆ
ಹೌದು ಹೌದು ಹೌದು,
ಅಲ್ಲ, ನನಗೆ ಇಲ್ಲಿ ಏನೂ ಅನ್ಸಲ್ಲ, ಸೌತ್ ಆಫ್ರಿಕಾ ಇಲ್ಲೂ ಗೆಲ್ತಾರೆ, ಸೆಮಿಫೈನಲ್ಗೂ ಎಂಟ್ರಿ ಕೊಡ್ತಾರೆ, ನನಗೆ ಗೊತ್ತ
ಬ್ಯಾಟರ್ಗಳು.
ಗೆದ್ಬಿಟ್ರೆ ನೇರವಾಗಿ ಹೋಗ್ಬಿಡ್ತಾರಲ್ಲ.
ಅಲ್ಲ ಅಲ್ಲ ಈಗಾಗಲೇ ಆಲ್ಮೋಸ್ಟ್ ಹೋದಂಗೆ ಅವ್ರು ನೈಂಟಿ ಪರ್ಸೆಂಟ್. ಇವ್ರು ಕೈ ಕೊಡೋದೇ ಇಲ್ಲಿ ಗೊತ್ತಾ, ಸೆಮಿಫೈನಲಲ್ಲೇ ಕೈ ಕೊಡೋದು ಇವರು, ಅದೇ
ಹೌದು
ಹೌದು ಹೌದು,
ಪ್ರಾಬ್ಲಮ್ ಅವ್ರಿಗೆ. ಈಗ ನೋಡಬೇಕು, ಇಲ್ಲಿ ಏನಾದ್ರು ಇವ್ರು ಫಸ್ಟ್ ಹಂತದಲ್ಲಿ ಬಂದರೆ ಇವ್ರ ಜೊತೆಗೆ ಯಾರು ಬರ್ತಾರೆ ಅಂದರೆ ನನಗನ್ಸಿದ ಮಟ್ಟಿಗೆ ಆಸ್ಟ್ರೇಲಿಯಾ ಬರುತ್ತೆ.
ಹ್ಞೂ
ಇವ್ರು ಏನಾದರೂ ಫಸ್ಟ್ ಇದರಲ್ಲಿ ಬಂದುಬಿಟ್ರೆ ನಾವು ಇಲ್ಲಿ ಫಸ್ಟ್ ಇರ್ತೀವಿ, ನಮ್ಮ ಜೊತೆಗೆ ಥರ್ಡ್ ಇದ್ದವ್ರು ಆಡಬೇಕು ಅಂತಂದರೆ ಇವರು ಆಸ್ಟ್ರೇಲಿಯಾ ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೆಕೆಂಡ್ ಪ್ಲೇಸಲ್ಲಿದ್ದವ್ರು ನಮ್ಮ ಜೊತೆ ಆಡ್ತಾರೆ, ವೆಸ್ಟ್ ಇಂಡೀಸ್ ಅಥವಾ ಇಂಗ್ಲೆಂಡ್.
ಹ್ಮ್ ಬಟ್ ನೋಡಿ, ಇಂಗ್ಲೆಂಡ್ ಅಷ್ಟೊಂದು ಸ್ಟ್ರಾಂಗ್ ಏನು ಕಂಡು ಬರ್ತಾ ಇಲ್ಲ ಈ ಬಾರಿ, ಸೋತ್ಕೊಂಡೇ ಬರ್ತಾ ಇರೋದು ಟೀಮು.
ಹೌದು ಸರ್, ಹೌದು ಸರ್.
ಮೇಲ್ನೋಟಕ್ಕೆ ಚೆನ್ನಾಗಿದ್ರು ಕೂಡ ಇಂಗ್ಲೆಂಡ್ಗೆ ಒಂದು ಸಮಸ್ಯೆ ಇದೆ.
ಯಾಕೆಂದರೆ ಈ ಲೀಗಲ್ಲಿ ಆಡ್ಬೇಕಾದ್ರೂ ಅಷ್ಟೇ, ಭಾಳ ಸಣ್ಣ ಸಣ್ಣ ಟೀಮಲ್ಲಿ ಲೋ ಸ್ಕೋರ್ ಡಿಪೆಂಡ್ ಮಾಡಿ ಗೆದ್ದು, ಅದು ಆಸ್ಟ್ರೇಲಿಯಾ ಗೆದ್ದಿದ್ದರಿಂದ ಮಾತ್ರ ಸೂಪರ್ ಏಟಿಗೆ ಬಂದಿರೋದು.
ಅದೊಂಥರ ಏನು ಗೊತ್ತಾ, ಎಸ್ ಆರ್ ಎಚ್ ಟೀಮ್ ಇದ್ದಂಗೆ, ಒಂದು ಹೊಡೆದ್ರೆ ಇನ್ನೂರ ಎಂಬತ್ತು ಆಟಿಸ್ತಾರೆ, ಹೊಡಿಲಿಲ್ಲ ಅಂದರೆ ನೂರ ಹತ್ತಕ್ಕೆ ಬರೋದು ಅವರು, ಹಂಗಿದ್ದಾರೆ. ನಿನ್ನೆ ನೋಡಿ ಆ ನೂರ ಅರವತ್ತ್ಮೂರು ರನ್ಗಳು ಯಾರು ಅನ್ಕೊಂಡಿದ್ರಪ್ಪ ಈ ಚೇಸ್ ಆಗಲ್ಲ ಅಂತ. ಅದು ಕೂಡ ಬ್ಯಾಟಿಂಗ್ ಫ್ರೆಂಡ್ಲಿ pitch,
ಅಲ್ಲ, ಆರಂಭದಲ್ಲಿ ಹೆಂಗಿತ್ತು ಸೌತ್ ಆಫ್ರಿಕಾ ಆಡುವಾಗ ಓಪನಿಂಗ್ ಅಲ್ಲಿ ಡಿಕಾಕ್ ಹೆಂಗಿತ್ತು, ಆ ರನ್ನೇ ಬರಲಿಲ್ಲ ಅಲ್ಲಿ.
opening slot ಎಂಥ ರನ್ ಹೊಡಿತಾ ಇದ್ರು.
ಈ back to back man of the match de Kock.
ಹೌದೌದು, ಅಲ್ಲ ಹೌದು, ನೂರ ಅರವತ್ತ್ಮೂರು ಹೊಡೆದಾಗ್ಲೂ ಕೂಡ ಈಸಿ ಚೇಸ್ ಇತ್ತು.
ಡಿಕಾಕ್
Salt, Buttler, Bairstow, Moeen Ali, Brook, Livingstone, Sam Curran ಇಲ್ಲಿ ತನ ಬ್ಯಾಟ್ಸ್ಮನ್
ಹೌದು,
ಸರ್, ಜಾಫ್ರಾ
ಇದ್ದಾರೆ.
ಜೋಪ್ರಾ ಆರ್ಚರ್.
ಆರ್ಚರು ಒಂದು ಡೀಸೆಂಟ್ ಬ್ಯಾಟಿಂಗ್
ಜಾಬ್ರಾ ಆರ್ಚರ್
ಬಟ್ ನನಗೆ
ಆಡ್ತಾರೆ.
ಹೊಡಿತಾರೆ.
ಪಾಟೀಲ್ ಒಂದು ಅರ್ಥ ಆಗಲಿಲ್ಲ, ಅಲ್ಲಿ ಸ್ಯಾಮ್ ಕರನ್ ಜೋಪ್ರಾ ಆರ್ಚರ್ಗೆ ಅವಕಾಶ ಕೊಡಲಿಲ್ಲ, ಅಲ್ಲಿ ರನ್ ರನ್ನೇ ರನ್ನೇ ತಗೊಳ್ಳಿಲ್ಲ.
ಹೌದೌದೌದು, ರನ್ ತಗೊಳ್ಳಿಲ್ಲ ಅಲ್ಲಿ, ಆ್ಯಕ್ಚುಲಿ ತಗೋಬೇಕಾಗಿತ್ತು.
ಸೊ ಎಲ್ಲೋ ಒಂದು ಕಡೆ ಮೈನಸ್ ಆಯಿತು ಅಂತ ಅನ್ಸುತ್ತೆ. ಬಟ್ ಆ ನಿರ್ಧಾರ ಯಾಕೆ ತಗೊಂಡ್ರು ಗೊತ್ತಿಲ್ಲ.
ಹ್ಞೂ ಅವರ ಸ್ವತಪ್ಪಿನಿಂದನೇ ಖಂಡಿತವಾಗ್ಲು ಅವರು ಆ್ಯಕ್ಚುಲಿ ಅವರು ಹೊಡೆದಿದ್ದಾರೆ, ಬಿಗ್ ಹಿಟ್ ಮಾಡ್ತಾರೆ ಅವರು.
ಹೌದು, ಬಿಗ್ಗಿಟ್ರೆ ಹೆಸರುವಾಸಿ ಅವರು.
ಏನಪ್ಪ ಲಾಸ್ಟ್ ಓವರಲ್ಲಿ ಹದಿನಾಲ್ಕು ರನ್ ಹೊಡಿಬೋದು ಅಂತ ಅನ್ಕೊಂಡಿದ್ದೆ ಸರ್. ಏನಪ್ಪ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್. ಮತ್ತೆ ಇನ್ನೊಂದೇನು ಗೊತ್ತಾ, ಅಲ್ಲಿ ಡ್ಯೂ ಬೀಳಲ್ಲ, ಡೇ ಟೈಮ್ನಲ್ಲಿ ಡ್ಯೂ ಬೀಳಲ್ಲ ಅದು. ಮತ್ತು ಹಳೆ ಬಾಲ್ ಆದ ತಕ್ಷಣವೇ ಯಾರ್ಕ್ ಬಾಲ್ಗಳು ತುಂಬ ಚೆನ್ನಾಗಿ ಹಾಕ್ಬೋದು, ಅದೇ ಕಾರಣಕ್ಕಾಗಿ ಹೊಡೆಯೋಕ್ಕೂ ಆಗಲಿಲ್ಲ ಅನ್ಸುತ್ತೆ.
ಬಟ್ ಕಷ್ಟ ಈಗ ಇಂಗ್ಲೆಂಡ್ಗಂತೂ ಕಷ್ಟ ಇದೆ ಅಂತ ಅನ್ಸುತ್ತೆ.
ಹೌದೌದು, ಇಂಗ್ಲೆಂಡ್ ಕಷ್ಟ ಇದೆ.
ಇಂಗ್ಲೆಂಡಿಗೆ ಕಷ್ಟನೇ ಸರ್, ಹೌದು. ಯಾಕೆ ಅಂತಂದರೆ ಈ ರನ್ ರೇಟಲ್ಲೂ ಮೈನಸ್ ಆಗ್ತಾ ಇದೆ.
ಈಗ ನೆಕ್ಸ್ಟ್ ಅಮೆರಿಕ ಮೇಲೆ ಗೆಲ್ಬಹುದು ಇಂಗ್ಲೆಂಡ್, ಅದೇನು ಸಮಸ್ಯೆ ಇಲ್ಲ, ಗೆಲ್ಬಹುದು. ಬಟ್ ಬಿಗ್ ಮಾರ್ಜಿನ್ ಗೆಲ್ಬೇಕು. ಯಾಕಂದ್ರೆ ಕಳೆದ ಪಂದ್ಯದಲ್ಲಿ ವೆಸ್ಟ್ ಇಂಡೀಸ್ ಯಾವ ರೀತಿಯಾಗಿ ಹೊಡೆದ್ರಲ್ಲ,
ಅಲ್ಲ, ಭವಿಷ್ಯ ಹೇಳೋದಾದ್ರೆ ಖಂಡಿತವಾಗ್ಲೂ ಸೌತ್ ಆಫ್ರಿಕಾ ವೆಸ್ಟ್ ಇಂಡೀಸ್ ಹೋಗುತ್ತೆ ಸೆಮಿಫೈನಲ್ಗೆ. ಅಕಸ್ಮಾತಾಗಿ ಏನಾದರೂ ಏನಾದರೂ
ಅಂದ್ರೆ
ಜಾದು ಆದ್ರೆ ಜಾದು ಆದರೆ ಇಂಗ್ಲೆಂಡ್ ಹೋಗುತ್ತೆ.
ಜಾದು ಗೀದು ಅಂತ ಆದರೆ ಇಂಗ್ಲೆಂಡ್ ಹೋಗುತ್ತೆ.
ಜಾದು ಆಗಿನೇ ಒಳಗೆ ಬಂದಿರೋದು, ಮತ್ತೊಮ್ಮೆ ಜಾದು ಆಗ್ಬೇಕು.
ಹಾಂ ಹೌದೌದು, ಆ್ಯಕ್ಚುಲಿ ಅವ್ರು ಬಂದಿರೋದಕ್ಕೆ ಕಾರಣನೇ ಆಸ್ಟ್ರೇಲಿಯಾ.
ಹೌದು, ಜಾದು ಆಗಿನ ಆಸ್ಟ್ರೇಲಿಯಾ
ಹೌದೌದು,
ಹೌದು,
ಗೆದ್ದಿರೋದ್ರಿಂದ ಜಾದು ಒಳಗೆ ಬಂದಿರೋದು, ಇಲ್ಲ ಅಂದರೆ ಸರ್ ನೆದರ್ಲ್ಯಾಂಡ್ ಬಂದಿರೋದು ಒಳಗಡೆ.
ಹಾ ಹಂಗೆ ಇತ್ತು. ಬಟ್ ಜಾದು ಆಗಲ್ಲ ಈ ಸರಿ, ಪದೇ ಪದೇ ಆಗಲ್ಲ.
ನೆದರ್ಲ್ಯಾಂಡ್ ಅಲ್ಲ, ಸ್ಕಾಟ್ಲೆಂಡ್. ಹಾಂ, ಸ್ಕಾಟ್ಲೆಂಡ್ ಸ್ಕಾಟ್ಲೆಂಡ್ ಬರೋದು.
ಸ್ಕಾಟ್ಲ್ಯಾಂಡ್, ಸಾರಿ, ಸ್ಕಾಟ್ಲ್ಯಾಂಡ್ ಒಳಗೆ ಬರ್ತಿತ್ತು.
ಹ್ಞೂ
ಓಕೆ, ಇವತ್ತಿನ ಪಂದ್ಯಕ್ಕೆ ಬರೋಣ. ಪಾಟೀಲ್, ಕ್ವಿಕ್ ಆಗಿ ಪಿಚ್ ರಿಪೋರ್ಟ್ ಏನು ಹೇಳುತ್ತೆ ಇವತ್ತಿನ ಪಂದ್ಯದಲ್ಲಿ?
ಖಂಡಿತ ಪಿಚ್ ಖಂಡಿತವಾಗ್ಲೂ ಒನ್ ಸೆವೆಂಟಿ ಒನ್ ಏಯ್ಟಿ ಟಾರ್ಗೆಟ್ನ ಈಸಿಯಾಗಿ ಕೊಡ್ತಾರೆ ಯಾರೇ ಬ್ಯಾಟಿಂಗ್ ಆಡಲಿ. ಬಟ್ ಅವ್ರನ್ನ ಕಟ್ಟಿ ಹಾಕುವಂಥ ಬ್ರಹ್ಮಾಸ್ತ್ರಗಳು ನಮ್ಮ ಹತ್ರ ಇರೋದ್ರಿಂದ ಅವ್ರನ್ನ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಭಾಳ ಅಂದರೆ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಕೂಡ ಭಾಳ ಆಯಿತು. ಬಟ್ ಇವತ್ತಿನ ಪಂದ್ಯದಲ್ಲಿ ಟಾಸ್ ತುಂಬ ಇಂಪಾರ್ಟೆಂಟ್ ಪಾತ್ರ ವಹಿಸುತ್ತೆ. ಬ್ಯಾ ಟಾಸ್ ಗೆದ್ದರೆ ಖಂಡಿತವಾಗ್ಲೂ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ತಾರೆ. ಯಾಕೆಂದರೆ ಸೆಕೆಂಡಲ್ಲಿ ಡ್ಯೂ ಬೀಳುವಂತಹ ಸಾಧ್ಯತೆ ಇಲ್ಲ, ಮತ್ತು ಬಾಲ್ ತುಂಬ ಸ್ವಿಂಗ್ ಆಗ್ತಾ ಇದೆ, ಡೆತ್ ಓವರ್ನಲ್ಲಿ ಆಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಅದೇ ಕಾರಣಕ್ಕಾಗಿ ಟಾಸ್ ತುಂಬ ಇಂಪಾರ್ಟೆಂಟ್ ಪಾತ್ರ ವಹಿಸುತ್ತೆ. ಭಾರತ ಗೆಲ್ಲುವಂತಹ ಎಲ್ಲ ಚಾನ್ಸ್ ಇದೆ ಇವತ್ತು.
Thank you very much. ಯಾಕಂದ್ರೆ ಯಾರು ಗೆಲ್ತಾರೆ ಅಂತ ಕೇಳೋದಿಲ್ಲ ನಾನು.
Thank you sir, thank you.
<laughs> Thank you thank you thank you.
Thank you thank you very much ಇಬ್ಬರಿಗೂ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ. ಎಸ್ ಸರ್, ನೋಡಿದ್ರಲ್ಲ ವೀಕ್ಷಕರೇ, ಭಾರತಕ್ಕೆ ಒಂದು ಒಳ್ಳೆಯ ಅವಕಾಶ ಸೆಮಿಫೈನಲ್ಗೆ ಪ್ರವೇಶ ಮಾಡೋದಕ್ಕೆ. ಇವತ್ತು ಗೆದ್ದು ಸೆಮಿಫೈನಲ್ಗೆ ಹೋಗ್ಬೋದು. ಮತ್ತೆ ಬಾಂಗ್ಲಾದೇಶ್ಗೆ ಇಲ್ಲಿ ಮಾಡು ಇಲ್ಲವೇ ಮಡಿ ಪಂದ್ಯ ಆಗುತ್ತೆ. ಸೊ ಹಾಗಾಗಿ ಈ ಪಂದ್ಯ ಅಂತೂ ಹೈ ವೋಲ್ಟೇಜ್ ಕದನದಿಂದ ಕೂಡಿರುತ್ತೆ. ಕಾದು ನೋಡೋಣ ಟೀಮ್ ಇಂಡಿಯಾ ಕಡೆಯಿಂದ ಯಾವ ರೀತಿಯಾಗಿ ಪ್ರದರ್ಶನ ಇರುತ್ತೆ ಅಂತೇಳಿ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News.